ಹಾಯ್, ಹಲೋ, ನಮಸ್ಕಾರ. Welcome back to Anjali Devadiga vlogs. ಇವತ್ತು ನಾವು ಡೇ ಟು, ಎರಡನೇ ದಿವಸದ ನವರಾತ್ರಿ ಸಂಭ್ರಮದಲ್ಲಿದ್ದೇವೆ. ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ ಕಸಿನ್ಸ್ ಎಲ್ಲ ಸೇರಿಕೊಂಡು. ಬನ್ನಿ, ಯಾವ ದೇವಸ್ಥಾನಕ್ಕೆ ಹೋಗ್ತೇವೆ ಅಂತ ಮುಂದೆ ತಿಳಿಸ್ಕೊಡ್ತೇನೆ.
ಅದು ಎರಡನೇ ದಿವಸ ನಾವು ಹೋದದ್ದು ಕೊಲ್ಯ ಶ್ರೀ ಮೂಕಾಂಬಿಕಾ ದೇವಸ್ಥಾನಕ್ಕೆ. ಅಲ್ಲಿ ನಾವು ಹೋಗಾಗಲೇ ಪೂಜೆ ಸ್ಟಾರ್ಟ್ ಆಗಿದೆ. ಪೂಜೆ ಎಲ್ಲ ಮುಗಿಸಿ ಒಳಗೆ ದೇವರ ದರ್ಶನ ಎಲ್ಲ ಮಾಡಿದ ನಂತರ ನಾವು ಅನ್ನಪ್ರಸಾದ ಸ್ವೀಕರಿಸಿದ್ವಿ. ಅಂದರೆ ಅಲ್ಲಿ ಒಳಗೆ ವಿಡಿಯೋ ಮಾಡ ಮಾಡುವ ಹಾಗೆ ಇಲ್ಲ. ಆಲ್ಮೋಸ್ಟ್ ಎಲ್ಲ ದೇವಸ್ಥಾನದಲ್ಲಿ ಕೂಡ ಇದು ಇದೆ ರೂಲ್ಸ್, ನಿಮಗೆಲ್ಲರಿಗೂ ಗೊತ್ತಿದೆ. ನೋಡಿ, ಇವಾಗ ನಾವು ಅನ್ನಪ್ರಸಾದ ಸ್ವೀಕರಿಸ್ತಾ ಇದ್ದೇವೆ.
ನಮ್ಮ ಏನ
ಇವಾಗ ನೋಡಿ, ನಾವು ಮನೆಗೆ ಹೋಗ್ತಾ ಇದ್ದೇವೆ. ಆದರೆ ನೋಡಿ, ಚುರುಮುರಿ ಕಂಡ ಕೂಡಲೇ ಇದೊಂದು ಮ್ಯಾಂಡೇಟ್ರಿ ಅಲ್ವಾ, ಯಾವ ದೇವಸ್ಥಾನಕ್ಕೆ ಹೋದರೂ ಎಲ್ಲಿಗೆ ಹೋದರೂ ಅಲ್ಲಿ ಚುರುಮುರಿದು ಅಂಗಡಿ ಕಂಡ್ರೆ ನಾವು ನಿಲ್ತೇವೆ ಅಲ್ಲಿ. ಇದು ಸಣ್ಣ ವಯಸ್ಸಿನಿಂದ ಅಂತ ಒಂದು ಏನು ಅಭ್ಯಾಸ ಆಗಿ ಹೋಗಿದೆ. ಹಾಗೆ ನಮ್ಮ ಮಕ್ಕಳಿಗೂ ಕೂಡ ಚುರುಮುರಿ ತಿನ್ನುವ ಚುರುಮುರಿ ತಿನ್ನುವ ಅಂತ ಹೇಳಿದರು. ಹಾಗಾಗಿ ಅಲ್ಲೇ ನಿಂತು ಚುರುಮುರಿ ತಿಂದ್ವಿ. ವಾಟರ್ಮೆಲನ್ ಸ್ಲೈಸ್ ಮಾಡಿ ಇಟ್ಟಿದ್ರು, ಅದನ್ನು ತಿಂದ್ವಿ. ಸೊ ಒಳ್ಳೆಯದಾಯಿತು. ಈ ದಿನವನ್ನಂತೂ ತುಂಬ ಚೆನ್ನಾಗಿ ಕಳೆದ್ವಿ ಅಂತಲೇ ಹೇಳ್ಬೋದು. ಇದಾದ ನಂತರ ಮನೆಗೆ ಬಂದು ಸ್ವಲ್ಪ ಮಕ್ಕಳೆಲ್ಲ ಆಟ ಎಲ್ಲ ಆಡಿದ ಮೇಲೆ ನೈಟ್ ಫುಡ್ಡೆಲ್ಲ ಮುಗಿಸಿ ನಾನೊಂದು ಪ್ರಾಪ್ಸ್ ಮಾಡುವಂತ ಹೇಳಿ ಮಾಡ್ತಾ ಇದ್ದೆ. ನೋಡಿ, ಈ ಮಕ್ಕಳನ್ನು ಇಟ್ಕೊಂಡು ಇದೆಲ್ಲ ಮಾಡೋದು ತುಂಬಾ ಕಷ್ಟ. ನನಗೆ ಆ್ಯಕ್ಚುಲಿ ಇದರಲ್ಲೆಲ್ಲ ತುಂಬ ಇಂಟ್ರೆಸ್ಟ್, ಬಟ್ ಮಕ್ಕಳೆಲ್ಲ ಇರುವಾಗ ಕಷ್ಟ ಅಲ್ವಾ. ಇದು ಯಾಕೆ ನಾನು ಪ್ರಾಪ್ಸ್ ಮಾಡ್ತಿದ್ದೇನೆ ಮತ್ತು ಏನು ಮಾಡ್ತಿದ್ದೇನೆ ಅಂತ ಹೇಳಿ ನಾನು ನಿಮಗೆ ಮುಂದೆ ತಿಳಿಸ್ಕೊಡ್ತೇನೆ ನೆಕ್ಸ್ಟ್ ವ್ಲಾಗಲ್ಲಿ. ಈ ಈ ವ್ಲಾಗಲ್ಲಿ ನೋಡಿ ನಮ್ಮ ಮಕ್ಕಳು ಯಾವ ರೀತಿ ತುಂಟತನ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾನು ಮಾ ಪ್ರಾಪ್ಸ್ ಮಾಡುವಾಗ. ಮಕ್ಕಳನ್ನೆಲ್ಲ ಮಲಗಿಸಿದ ನಂತರ ಈಗ ಪೇಂಟಿಂಗ್ ಕೆಲಸ ಸ್ಟಾರ್ಟ್ ಮಾಡಿದ್ದೆ ನಾನು. ಇದು ಇಷ್ಟ ಆಗಿದೆ, ಪೆಟಲ್ಸ್ ಥರ ಮಾಡಿ ಇಟ್ಟಿದ್ದೇನೆ. ನೋಡಿ, ಇದು ಈ ರೀತಿಯಾಗಿ ಬಂದಿದೆ. ಯಾವ ಪ್ರಾಪ್ ಅಂತ ಹೇಳಿ ನಾನು ನಿಮಗೆ ಮುಂದೆ ತೋರಿಸ್ತೇನೆ ಈ ವ್ಲಾಗಲ್ಲೆಲ್ಲ, ನೆಕ್ಸ್ಟ್ ವ್ಲಾಗಲ್ಲಿ. ನೋಡಿ, ಇದು ನೆಕ್ಸ್ಟ್ ದಿನವಸದ್ದು ವ್ಲಾಗ್. ಇದೇ ವ್ಲಾಗಲ್ಲಿ ನಾನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಸ ಅಂದರೆ ಥರ್ಡ್ ಡೇ ಥರ್ಡ್ ಡೇ ನಾವು ಯಾವ ದೇವಸ್ಥಾನಕ್ಕೆ ಹೋದ್ವಿ ಅಂತ ಹೇಳಿ ಇವಾಗ ನಾನು ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ. ನಾನು, ನನ್ನ ತಂಗಿ, ಮಕ್ಕಳು ಎಲ್ಲ ಸೇರಿ ನಾವು ಬಸ್ಸಲ್ಲೇ ಹೋದದ್ದು ಮೊದಲು. ಅಂದರೆ ನಮಗೆ ಸ್ವಲ್ಪ ಶಾಪಿಂಗ್ ಇತ್ತು, ಹಾಗಾಗಿ ಮುಂದೆ ಹೋದ್ವಿ ನಾವು.
ನಮ್ಮನ್ನು ನನ್ನ ಅಮ್ಮ, ನನ್ನ ಚಿಕ್ಕಮ್ಮ ಮತ್ತು ನನ್ನ ಅಕ್ಕ ಎಲ್ಲ ಮುಂದೆ ದೇವಸ್ಥಾನದಲ್ಲಿ ಜಾಯಿನ್ ಆಗುವವರಿದ್ದಾರೆ. ನಾವೀಗ ಅವರೀಗ ಆಲ್ರೆಡಿ ಮುಟ್ಟಿದ್ರು ದೇವಸ್ಥಾನಕ್ಕೆ. ನಾವು ಹೋದದ್ದು ಮಂಗಳಾದೇವಿ ದೇವಸ್ಥಾನಕ್ಕೆ. ಇವಾಗ ನಾವು ಅಲ್ಲಿಗೆ ಹೋಗ್ತಾ ಇದ್ದೇವೆ. ನೋಡಿ, ನಾವು ಕೂಡ ರೀಚ್ ಆದ್ವಿ ದೇವಸ್ಥಾನಕ್ಕೆ. ಅಲ್ಲಿ ಕೂಡ ಅಷ್ಟೇ, ಪೂಜೆ ಇಷ್ಟ ಆಗಿರಲಿಲ್ಲ ನಾವು ರೀಚ್ ಆಗುವಾಗ. ಎಲ್ಲ ಸರತಿ ಸಾಲಲ್ಲಿ ನಿಂತಿದ್ದಾರೆ ಒಳಗೆ ಹೋಗಲಿಕ್ಕೆ. ನಾವು ಒಳಗೆ ಪ್ರವೇಶಿಸಿ ಅಲ್ಲಿ ದೇವರದ್ದು ದರ್ಶನ ಎಲ್ಲ ಪಡೆದು ನಂತರ ಇವಾಗ ಅನ್ನಪ್ರಸಾದಕ್ಕೆ ಅಂತ ಹೇಳಿ ನಿಂತಿದ್ದೇವೆ, ಲೈನಲ್ಲಿ ಹೋಗ್ತಾ ಇದ್ದೇವೆ. ಮಂಗಳಾದೇವಿ ದೇವಸ್ಥಾನದಿಂದ ನಾವು ಹೊರಟದ್ದು ಹಳೆಕೋಟೆ ಶ್ರೀ ಮಾರಿಯಮ್ಮ ದೇವಸ್ಥಾನಕ್ಕೆ, ಬೋಳ ಬೋಳಾರದಲ್ಲಿರುವಂಥದ್ದು. ಸೊ ಅಲ್ಲಿಗೆ ಹೋಗಿ ದೇವರ ದರ್ಶನವನ್ನು ಕೂಡ ಪಡೆದ್ವಿ. ತುಂಬಾ ಖುಷಿಯಾಯಿತು ಮಕ್ಕಳ ಜೊತೆ ಎಲ್ಲ ಹೋಗಿ, ತುಂಬಾ ಎಂಜಾಯ್ ಕೂಡ ಮಾಡಿದ್ದೇವೆ. ಒಳ್ಳೆ ಫೀಲಿಂಗ್ ಅಂತೂ ಒಳ್ಳೆ ಏನು ಹೇಳ್ತಾರೆ, ಪಾಸಿಟಿವ್ ವೈಬ್ ಇತ್ತು ಅಂತಲೇ ಹೇಳ್ಬೋದು. ತುಂಬ ಖುಷಿಯಾಯಿತು ಫ್ಯಾಮಿಲಿ ಜೊತೆ ಒಟ್ಟಾಗಿ ಹೋ ಹೋದದ್ದು.
ತಾನಂತಲೇ ತಾನಂತಲೇ
ಮುಂಡ ಸುತ್ತುತ್ತದು ಓಡೆಗಿರಿ.
ಆಮೇಕ್ ರಿತ್ವಿಕ್ ಆಮೇಕ್. ಯಾವ ಬಲೆ ರಿತ್ವಿಕ್, ಹೌದಾ ರಿತ್ವಿಕ್? ಅಯ್ಯಪ್ಪ ಕೊಲ್ಲರೆ ಪತ್ತ ಅಂಚನೆ ಪತ್ತ ಅವನು.
ಧನ್ವಿ ಧನ್ವಿ
ಗಟ್ಟಿಜ್ಜಿ ಬೆಂಡ.
ಗೊತ್ತಿಜ್ಜಿ ಆಂಟಿ.
ಇದಾದ ನಂತರ ನಾವು ಹೊರಟದ್ದು ಶ್ರೀ ಗೋಕರ್ಣ ಕ್ಷೇತ್ರ. ಆ, ಇದು ಅಂದರೆ ಸಂಜೆ ಹೊತ್ತಿಗೆ ನಾವು ಅಲ್ಲಿಗೆ ರೀಚ್ ಆದ್ವಿ. ಸಂಜೆ ಅಂದರೆ ಒಂದು ಮೂರು ಮೂರುವರೆ ಆಗಿರ್ಬೋದು, ಅಷ್ಟೊತ್ತಿಗೆ ಅಲ್ಲಿಗೆ ರೀಚ್ ಆದ್ವಿ. ಇಲ್ಲಿದ್ದು ಲೈಟಿಂಗ್ಸ್ ನೋಡಲಿಕ್ಕೆ ಅಂತಲೇ ಮಕ್ ಎಲ್ಲರೂ ಬರುವಂಥದ್ದು. ಆ, ದೇವರ ದರ್ಶನವನ್ನು ಪಡೆದು ಅದಾದ ನಂತರ ಅಲ್ಲಿನ ವ್ಯೂ ಅಂದರೆ ಅಲ್ಲಿನ ಆ ಲೈಟಿಂಗ್ಸನ್ನೆಲ್ಲ ನೋಡಲಿಕ್ಕೆ ತುಂಬಾ ಚೆಂದ ಅಲ್ವಾ? ಆ, ಹಾಗಾಗಿ ಅಲ್ಲಿಗೆ ಬಂದ್ವಿ. ನಾವು ಒಳಗೆ ಹೋಗೋದಕ್ಕಿಂತ ಮುಂಚೆ ಸ್ವಲ್ಪ ಶಾಪಿಂಗ್ ಮಾಡುವ ಅಂತ ಹೇಳಿ ಆ, ಸಂತೆ ಕಡೆ ಹೊರಟ್ವಿ. ಅಲ್ಲೇ ಸಂತೆ ಇದೆ ಅಲ್ವಾ, ಅಲ್ಲಿಗೆ ಹೋದ್ವಿ. ಅಲ್ಲಿ ಸ್ವಲ್ಪ ಆ, ಮಕ್ಕಳಿಗೆ ಟಾಯ್ಸ್ ಅಂಥದ್ದನ್ನೆಲ್ಲ ತಗೊಂಡು ಒಂದು ಜ್ಯೂಸ್ ಎಲ್ಲ ಕುಡಿದು ನಂತರ ನಾವು ಒಳಗಡೆ ಹೋದ್ವಿ, ದೇವಸ್ಥಾನದ ಒಳಗಡೆ.
ಅಂದ್ರೆ ದನ್ನಿನ ಬರ ಈ ದನ್ನಿನ ನಾನು ಬೆಚ್ಚ ಬೆಚ್ಚ ಖಾರ ಆಯಪ್ಪನು ಒಂದ್ಸಲ ಬೆಚ್ಚ ಬೆಚ್ಚ.
ಅವತ್ತಿನ ದಿನ ಅಲ್ಲಿ ಆ, ಗೋಕರ್ಣ ಕ್ಷೇತ್ರದಲ್ಲಿ ಕಾಂಪಿಟೇಷನ್ ಇತ್ತು ಅನಿಸುತ್ತೆ. ಅಂದರೆ ಶಾರದಾ ದೇವಿ ಮತ್ತು ನವದುರ್ಗೆಯರದ್ದು ಕಾಂಪಿಟೇಷನ್ ಇತ್ತು. ಹಾಗಾಗಿ ಅಲ್ಲಿ ನೋಡಿ ಎಲ್ಲರೂ ಆ, ಎಷ್ಟು ಮುದ್ದು ಮುದ್ದಾಗಿ ಕಾಣ್ತಾ ಇದ್ರು ಅಂತ ಹೇಳಿ. ಸಣ್ಣ ಮಕ್ಕಳಿಂದ ಹಿಡಿದು ಸ್ವಲ್ಪ ದೊಡ್ಡ ಮಕ್ಕಳ ತನಕ ಇದ್ದರು ಅಲ್ಲಿ ನಾವು ಹೋಗುವಾಗ. ಅಂದರೆ ಆಲ್ರೆಡಿ ಕಾಂಪಿಟೇಷನ್ ಮುಗಿದು ವಿನ್ನಿಂಗ್ ವಿನ್ನರ್ ಅನೌನ್ಸ್ಮೆಂಟ್ ಕೂಡ ಆಗಿತ್ತು ನಾವು ಹೋಗುವಾಗ. ಸೊ ಕೆಲವು ಮಕ್ಕಳೆಲ್ಲ ಫೋಟೋಶೂಟ್ ಎಲ್ಲ ಮಾಡ್ತಾಯಿದ್ರು, ಅದನ್ನು ನೋಡಲಿಕ್ಕೆ ಸಿಕ್ತು ನಮಗೆ. ಅದಾದ ನಂತರ ನಾವು ಆ, ದೇವಸ್ಥಾನದ ಒಳಗೆ ಆ, ಹೋದ್ವಿ. ದೇವಸ್ಥಾನದ ಒಳಗೆ ಹೋಗಿ ಅಲ್ಲಿ ದೇವಿಯ ದರ್ಶನ ಎಲ್ಲ ಮಾಡಿದ್ವಿ. ಆ, ಅದಾದ ನಂತರ ಆ, ನೋಡಿ ಈ ನವದುರ್ಗೆಯರನ್ನು ನೋಡಲಿಕ್ಕೆ ಕಣ್ಣು ಸಾಲದು ಅಂತ ಹೇಳ್ಬೋದು. ಅಂದರೆ ಅಷ್ಟು ಚಂದ, ಅಷ್ಟು ಮುದ್ದು ಮುದ್ದಾಗಿರ್ತದೆ ಶಾರದೆ ನವದುರ್ಗೆಯರು. ಅಂದರೆ ಅದನ್ನೆಲ್ಲ ನೋಡುವುದೇ ತುಂಬ ಚಂದ. ದಸರಾ ಹಬ್ಬದ ಕೇಂದ್ರ ಬಿಂದು ಅಂತಲೇ ಹೇಳ್ಬೋದು ಇದನ್ನು. ತುಂಬ ಚೆನ್ನಾಗಿತ್ತು ಈ ದಿನ.
ಹಾ.
ಸ್ಕಂದ
ಸ್ಕಂದ ಮಾತೆ,
ಹ್ಮ್ ಸ್ಕಂದ ಮಾತೆ, ಸ್ಕಂದ ಮಾತೆ, ಕಾರ್ತಾಯಿನಿ ಬನ್ನಿ, ಕಾರ್ತಾಯಿನಿ
ಸ್ಕಂದ ಮಾತೆ. ಮಮ್ಮಿ
ಅಲ್ಲ ಅಲ್ಲ ಬನ್ನಿಂಗ.
ಕಾರ್ತಾಯಿನಿ ಹಾ, ಜೋಜ ಸಿಂಹ.
ಜೋಜ, ಅವು ಸಿಂಹ,
ಇಲ್ಲ.
ಹಾ
ಸಿಂಹ ಒಂದು ಜೋಜ.
ದಾದ.
ಹಾ, ಅವು ಸಿಂಹ.
ಹ್ಮ್ ಅಲ್ಲಿ ಜೋಜ ತುಲೆ, ಅಲ್ಲಿ ಜೋಜ ತುಲೆ, ನಾಳೆ ತುಲೆ ಜೋಜ ಟಂಗು ತುಲೆ.
ಮಹಾಕಾಳಿ.
ಮಹಾಕಾಳಿ, ಮಹಾಕಾಳಿ ಒಳ್ಳೆ ಟಂಗು ತುಲೆಗೆ ಮಹಾಕಾಳಿನ.
ತಾವರೆ ತಾವರೆ.
ನವಮಂ ಬಾಲಚಂದ್ರಂ ಚ ದಶಮಂ ತು ವಿನಾಯಕ ಏಕಾದಶಂ ಗಣಪತಿಂ ದ್ವಾದಶಂ ತು.
ದೇವರ ದರ್ಶನ ಎಲ್ಲ ಪಡೆದ ನಂತರ ಅಲ್ಲೇ ಸ್ವಲ್ಪ ಹೊತ್ತು ಹೊರಗಡೆ ಕೂತ್ಕೊಳ್ಳುವ ಅಂತ ಹೇಳಿ ಹೇಳಿ ಯೋಚನೆ ಮಾಡಿದ್ವಿ. ಅಂದರೆ ಲೈಟಿಂಗ್ಸಿಗೆ ತುಂಬ ಹೊತ್ತಾಗ್ತದಲ್ವ, ಒಂದು ಆರು ಗಂಟೆ ಹೊತ್ತಿಗೆ ಏನೋ ಲೈಟಿಂಗ್ಸ್ ಹಾಕ್ತಾರೆ. ಸೊ ಅದು ಹೇಗೂ ಬಂದಿದ್ವಿ, ಅದನ್ನೆಲ್ಲ ನೋಡಿಕೊಂಡೇ ಹೋದ್ವಿ ಹೋಗುವ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ. ಅಂದರೆ ಮಕ್ಕಳೆಲ್ಲ ಇದ್ರಲ್ವ, ಮಕ್ಕಳು ಅದನ್ನೆಲ್ಲ ತುಂಬ ಎಂಜಾಯ್ ಮಾಡ್ತಾರೆ. ಹಾಗಾಗಿ ನಾವು ಅಲ್ಲೇ ಕೂತು ವೆಯ್ಟ್ ಮಾಡಿದ್ವಿ. ಒಂದು ಆರು ಗಂಟೆಯ ತನಕ ಅಲ್ಲೇ ಕೂತು ವೆಯ್ಟ್ ಮಾಡಿದ್ವಿ.
ಶ್ರುತಿರಂಡು ಎಂಡ ಇತ್ತು ಪಂಡಚ್ಚಿ ಅಂಡು ದಾದನ ಉಂಡು ಹೇರ್ ಬ್ಯಾಂಡ್ ಸ್ಟಾರ್ಟ್. ಎರಡು ಜನ ಕರೆಕ್ಟ್ ಇಲ್ಲ. ಎಲ್ಲಂಜಿಗೆ ಪಪ್ಪನೊಟ್ಟಿಗೆ ಬರ್ಕನ ಎಲ್ಲಂಜಿ.
ನೋಡಿ, ಲೈಟಿಂಗ್ಸ್ ಎಲ್ಲ ಇವಾಗ ಆನ್ ಆಯಿತು. ನೋಡಿ ಎಷ್ಟು ಚಂದ ಕಾಣ್ತಾ ಉಂಟು ಅಂತ ಹೇಳಿ ಇಡೀ ದೇವಸ್ಥಾನ. ಆದರೆ ಒಂದು ನಾವು ಮೂರನೇ ದಿವಸ ಅಲ್ಲಿಗೆ ಹೋದದ್ದಲ್ವ, ಹಾಗಾಗಿ ಅಲ್ಲಿ ಇಲ್ಲದ್ರೆ ನೋಡಿ ಈಗ ನಿಮಗೆ ಕಾಣಿಸ್ತಿರುವಂತಹ ಕೆರೆಯಲ್ಲಿ ನಾಲ್ಕು ಬದಿಯಿಂದ ಅದು ಏನು ವಾಟರ್ ಫೌಂಟೇನ್ ಬರುತ್ತೆ. ಅದು ನೋಡಲಿಕ್ಕೆ ತುಂಬ ಚಂದ ಆ್ಯಕ್ಚುಲಿ. ಆದರೆ ಅದು ಆ ದಿವಸ ಇರಲಿಲ್ಲ ಅದು. ಅಂದರೆ ಅದು ಏನು ಕೊನೆಯ ದಿನಗಳಲ್ಲಿ ಅದು ಹಾಕೋದಂತೆ. ಇವಾಗ ಮೂರನೇ ದಿವಸ ಅಲ್ವ ನಾವು ಬಂದದ್ದು, ಹಾಗಾಗಿ ಅದೊಂದು ನೋಡಲಿಕ್ಕೆ ಸಿಗಲಿಲ್ಲ ಅಷ್ಟೇ. ಬಟ್ ತುಂಬ ಚೆನ್ನಾಗಿತ್ತು. ನೋಡಿ ಇಲ್ಲಿ ಇವರನ್ನು ನೀವು ನೋಡಿರ್ಬೋದು, ಈ ಮಗುವನ್ನು. ಇದು ಧನರಾಜ್ ಆಚಾರ್ ಅವರ ಅಣ್ಣನ ಮಗು. ಅವಳು ಕೂಡ ಶಾರದಾ ವೇಷವನ್ನು ಹಾಕಿ ಅದು ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ಲು. ಸೊ ಅವಳನ್ನು ಕೂಡ ಒಂದು ನೋಡಲಿಕ್ಕೆ ಸಿಕ್ತು. ನೋಡಿ ಈ ದೇವಸ್ಥಾನ ಎಷ್ಟು ಸುಂದರವಾಗಿ ಕಾಣ್ತಾ ಉಂಟು ಅಂತ ಹೇಳಿ, ತುಂಬ ಚೆನ್ನಾಗಿದೆ. ಲೈಟಿಂಗ್ಸ್ ಅಂತೂ ಕಣ್ಣಿಗೆ ಏನು ಕಟ್ಟುವಂತಿದೆ, ಅಷ್ಟು ಸುಂದರವಾಗಿದೆ. ಮಕ್ಕಳು ನಾವೆಲ್ಲರೂ ಕೂಡ ತುಂಬಾ ಎಂಜಾಯ್ ಮಾಡಿದ್ವಿ. ಈಗ ಟೈಮ್ ಕೂಡ ಆಯ್ತಲ್ವ, ಹಾಗಾಗಿ ಮಕ್ಕಳಿಗೆ ತುಂಬ ಟಯರ್ಡ್ ಆಯ್ತು. ಅಂದರೆ ಒಂದು ಬೆಳಿಗ್ಗೆ ಸ್ಟಾರ್ಟ್ ಮಾಡಿದ್ದೇವಲ್ವ ದೇವಸ್ಥಾನ ತಿರುಗಾಡಲಿಕ್ಕೆ, ಹಾಗಾಗಿ ಈ ದಿವಸವನ್ನು ತುಂಬ ಚೆನ್ನಾಗೇ ಕಳೆದ್ವಿ ಅಂತಲೇ ಹೇಳ್ಬೋದು.
ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೇವೆ. ಹೋಗುವಾಗ ನನ್ನ ಮಗಳಿಗೆ ಸ್ವೀಟ್ ಕಾರ್ನ್ ಖಂಡಿತ ಅವಳ ಫೇವ್ರೇಟ್ ಅದು. ಸೊ ಸ್ವೀಟ್ ಕಾರ್ನನ್ನು ಅವಳಿಗೆ ಕೊಡಿಸಿ ಅಲ್ಲಿಂದ ನಾವು ಮನೆಗೆ ಹೊರಟ್ವಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಈ ದಿನದ ವ್ಲಾಗ್. ನೋಡಿ, ಇದೆ ಇದರಲ್ಲಿ ಎರಡು ದಿವಸದ ವ್ಲಾಗ್ ಇದೆ. ನಾವು ತುಂಬ ಟೆಂಪಲ್ಗೆಲ್ಲ ಹೋಗಿದ್ವಿ. ಇನ್ನು ಮುಂದೆ ಕೂಡ ವ್ಲಾ ಮುಂದಿನ ವ್ಲಾಗ್ಗಳಲ್ಲಿ ಮುಂದೆ ಯಾವ ಟೆಂಪಲ್ಗೆಲ್ಲ ಹೋದ್ವಿ, ದೇವಸ್ಥಾನಕ್ಕೆ ಹೋದ್ವಿ ಅಂತ ಹೇಳೋದನ್ನು ನಾನು ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ. ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ನಿಮಗೆಲ್ಲರಿಗೂ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ತಾ, thank you.